ಸಚಿವ ಕೆ ಎನ್ ರಾಜಣ್ಣ ಅವರು ದಿಲ್ಲಿಗೆ ಹೋಗಿದ್ರು. ಹೋದ ಕೆಲಸ ಏನಾಯಿತು ಅಂತ ಕೇಳಿದ್ರೆ ಅಂದ್ಕೊಂಡಿದ್ದೆಲ್ಲವೂ ಆಗಿದೆ. ಅಂದ್ಕೊಂಡಿದ್ದು basically K C Venugopal, Randeep Singh Surjewala, Mallikarjuna Kharge ಅವರನ್ನ ಭೇಟಿ ಆಗಬೇಕು ಅಂತ ಭೇಟಿಯಾಗಿದ್ದಾರೆ. ಸಮಯ ಸಿಕ್ಕಿದೆ, ಏನೇನು ಹೇಳಬೇಕು ಹೇಳಿ ಬಂದಿದ್ದಾರೆ. ಏನೇನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ ದೆಹಲಿ ಭೇಟಿಯ ಅಜೆಂಡಾ ಏನಿತ್ತು ಅನ್ನೋದನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿದರು. ಕೆ ಪಿ ಸಿ ಸಿ ಅಧ್ಯಕ್ಷರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರು. ಎಮ್ ಎಲ್ ಸಿ ನಾಮಿನೇಷನ್ಗಳು ಬರ್ತಾ ಇದ್ದಾವೆ, ನಿರ್ಲಕ್ಷಿತ ಸಮುದಾಯಗಳಿಗೆ ಅವಕಾಶ ಸಿಗಬೇಕು, ಅದನ್ನು ಮಾತಾಡಬೇಕು ಅಂತ ಹೇಳಿದರು. ಜೊತೆಗೆ ದಲಿತ ಸಮಾವೇಶ ಅದನ್ನು ಮಾತಾಡಬೇಕು ಅಂತ ಹೇಳಿದರು, ಮಾತಾಡಿದಾರಂತೆ. ನೋಡಿ, ಒಟ್ಟಾರೆ ಭೇಟಿಯ ಉದ್ದೇಶ ಅವ್ರನ್ನ ಭೇಟಿಯಾಗಿ ಅದನ್ನು ಮಾತಾಡಬೇಕು, ಇವ್ರನ್ನ ಭೇಟಿಯಾಗಿ ಇದನ್ನು ಮಾತಾಡಬೇಕು, ಅದು ಎಲ್ಲವೂ ಸೆಕೆಂಡ್ರಿ. ಪ್ರೈಮರಿ ಏನು? ಡಿ ಕೆ ಶಿವಕುಮಾರ್ ನಿದ್ದೆಗೆಡಿಸ್ಬೇಕು. ಆ ಲೆಕ್ಕಾಚಾರದಲ್ಲೂ ಅಂದುಕೊಂಡ ಕೆಲಸ ಆದಂಗೆ ಕಾಣಿಸ್ತಾ ಇದೆ. ನೋಡಿ, ಇತ್ತೀಚೆಗೆ ನಾನು ಅಂದೆ, ಕೆ ಎನ್ ರಾಜಣ್ಣ ಅವ್ರು ನೋಡಿ ಏನು ಬಿಡೆ ನಿರ್ಭಿಡೆಯಾಗಿ ಮಾತಾಡ್ಬಿಡ್ತಾರೆ, ಒಳಗೊಂದು ಹೊರಗೊಂದಿಲ್ಲ, ಮನಸ್ಸಿನಲ್ಲಿ ಇದ್ದದ್ದೆಲ್ಲ ಬಂದುಬಿಡುತ್ತೆ ಅಂತ. ಸಂಜೆ ಡಿಬೇಟ್ನಲ್ಲಿ ನಮ್ಮ ಪ್ರಶಾಂತ್ ನಾತು ಅಂದರು, ಒಂದೊಂದು ಸಲ ಇಂಥ ಸಂದರ್ಭದಲ್ಲಿ ರಾಜಕಾರಣಿಗಳ ತಂಡಗಳ ನಿರ್ಧಾರ ಮಾಡ್ತಾವಂತೆ. ನಮ್ಮ ತಂಡದ ಪರವಾಗಿ ಏನೇನು ಮಾತಾಡಬೇಕು, ನೀನು ಮಾತಾಡು ನೀನು ಮಾತಾಡು ಅಂತ ಒಬ್ಬರನ್ನ ಮುಂದೆ ಬಿಡ್ತಾರೆ ಮಾಧ್ಯಮಗಳಿಗೆ ಹೇಳಿಕೆ ಕೊಡೋದಕ್ಕೆ ಅಂತ. ಹಂಗೆ ಕೆ ಎನ್ ರಾಜಣ್ಣ ಅವ್ರನ್ನ ಅವರ ತಂಡ ಬಿಟ್ಟಿದೆ. ಸಿದ್ದರಾಮಯ್ಯನವರನ್ನ ಬೆಂಬಲಿಸುವ ತಂಡ ಇದೆಯಲ್ಲ, ನಾವು ಉಳಿದವರೆಲ್ಲ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡೋಣ, ನೀವು ಡೈರೆಕ್ಟಾಗಿ ಹೊಡೀರಿ ಎಲ್ಲವನ್ನು ಅಂತ. ಅದಕ್ಕೆ ಕೆ ಎನ್ ರಾಜಣ್ಣ ಎಲ್ಲಿ ತನಕ ಹೋಗ್ತಾರಂದರೆ, ನನಗೆ ಕೆ ಪಿ ನನ್ನನ್ನು ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡ್ತೀರಿ, ಜೊತೆಗೆ ಉದಯಪುರದ ನಿರ್ಧಾರದ ಪ್ರಕಾರನೇ, ಉದಯಪುರದ ನಿರ್ಧಾರ ಏನು, ಒಬ್ಬರಿಗೊಂದೇ ಹುದ್ದೆ, ಅದರ ಪ್ರಕಾರನೇ ಮಾಡ್ತೀರಿ ಅನ್ನೋದಾದರೆ ನನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡಿ ನಾನು ಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಕ್ಕೂ ತಯಾರಿದ್ದೀನಿ ಅಂತಾರೆ ಅವರು ಕೆ ಎನ್ ರಾಜಣ್ಣ. ಯಾಕ್ರಿ ಒಬ್ಬ ಎಸ್ ಟಿ ನಾಯಕ ಆಗಬಾರ್ದಾ ಅಂತ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಮಾಡಬೇಕು ಅಂತ ಹೇಳಿದ್ದಾರೆ. ಒಬ್ಬರಿಗೆ ಒಂದೇ ಹುದ್ದೆ, ಡಿ ಕೆ ಶಿವಕುಮಾರ್ಗೆ ಯಾಕೆ ಎರಡೆರಡು ಹುದ್ದೆ ಅಂತ ಕೇಳಿದ್ರು. ಡಿ ಕೆ ಶಿವಕುಮಾರ್ ಈಗಾಗಲೇ ಅದಕ್ಕೆ ಕೌಂಟರ್ ಮಾಡಿ ಆಗಿದೆ. ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋ ಪ್ರಶ್ನೆ ನನಗೆ ಬರೋದಾದರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಬರುತ್ತೆ ಅಂತ. ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು ಹೌದು, ರಾಜ್ಯಸಭೆಯಲ್ಲಿ ವಿಪಕ್ಷದ ನಾಯಕರು ಹೌದು. ಅವರು ಎರಡು ಹುದ್ದೆ ಸಂಭಾಳಿಸ್ತಾರೆ ಅನ್ನೋದಾದರೆ ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಮತ್ತು ಮಂತ್ರಿಗಿರಿ ಎರಡನ್ನೂ ಯಾಕೆ ಸಂಭಾಳಿಸಬಾರ್ದು ಅಂತ ಡಿ ಕೆ ಶಿವಕುಮಾರ್ ಅವರ ಪ್ರಶ್ನೆ ಅದು.
ಎರಡೂವರೆ ವರ್ಷಕ್ಕೆ ಅಧಿಕಾರ ಹಂಚಿಕೆಯ ತೀರ್ಮಾನ ಆಗಿಲ್ಲ, ಆಗಿದೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಅದಕ್ಕೆ ತಡೆ ಒಡ್ಡಬೇಕು. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಪೂರ್ತಿ ಮಾಡಬೇಕು, ಎಸ್ ಸಿ ಎಸ್ ಟಿ ಸಮಾವೇಶಕ್ಕೆ ಅನುಮತಿ ಕೊಡಬೇಕು ಅನ್ನುವ ಬೇಡಿಕೆಗಳನ್ನು ಕನ್ವೆ ಮಾಡಿ ಬಂದಿದ್ದಾರೆ. ಇವರ ಬೇಡಿಕೆಗಳಿಗೆ ಸ್ಪಂದನೆ ಯಾವ ರೀತಿಯಲ್ಲಿ ಸಿಕ್ಕಿದೆ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಕೆ ಎನ್ ರಾಜಣ್ಣವರು ಮಾತಾಡಿದ್ರು ಸಮಾವೇಶದ ವಿಷಯ ವಿಶೇಷವಾಗಿ. ಎಸ್ ಟಿ ಸಮುದಾಯ ಅಂತ ನಾನು ಸಂಕುಚಿತದಿಂದ ಹೋಗೋದಿಲ್ಲ, ಪಕ್ಷಕ್ಕೆ ಯಾವ ಸಮುದಾಯದಿಂದ ಶಕ್ತಿ ಬರುತ್ತೋ ಅದನ್ನು ಮಾಡಿ ಅಂದಿದ್ದೀನಿ. ಅಂದರೆ ಇದು ಶಕ್ತಿ ಪ್ರದರ್ಶನ ರೀ ಬೇಸಿಕಲಿ. ಸಿದ್ದರಾಮಯ್ಯನವರ ಹೆಸರಿನಲ್ಲೊಂದು ಶೋಷಿತರ ಸಮಾವೇಶವನ್ನು ಹಾಸನದಲ್ಲಿ ಮಾಡಬೇಕು ಅಂತ ತಯಾರಾಗಿದ್ದರು. ಡಿ ಕೆ ಶಿವಕುಮಾರ್ ದಿಲ್ಲಿ ಮೂಲಕ ಹೇಳಿಸಿದ್ರು, ಇಲ್ಲ ಇಲ್ಲ, ಸಿದ್ದರಾಮಯ್ಯನವರು ಮೆರೆಸುವ ಸಮಾವೇಶ ಆಗಬಾರ್ದು, ಅದು ಕೆ ಪಿ ಸಿ ಸಿ ಸಮಾವೇಶ ಆಗಲಿ, ಕೆ ಪಿ ಸಿ ಸಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಾಗಲಿ ಅಂತ. ಈಗ ಇವ್ರದ್ದು ಕೌಂಟರ್ ಹೆಂಗಂದರೆ, ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲೇ ಮಾಡೋಣ, ಪಕ್ಷಕ್ಕೆ ಯಾವ ಸಮುದಾಯಗಳ ಶಕ್ತಿ ತುಂಬಿದಾವೋ ಅವರ ಸಮಾವೇಶ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕರೆಯೋಣ, ರಾಹುಲ್ ಗಾಂಧಿ ಅವ್ರನ್ನ ಕರೆಯೋಣ, ವೇದಿಕೆಯ ಮೇಲೆ ಇರ್ತಾರಲ್ಲ ಡಿ ಕೆ ಶಿವಕುಮಾರ್ ಅಂತ. ಕೇಳಿಸ್ಕೊಳ್ಳಿ.
ಎಸ್ ಟಿ ಸಮುದಾಯ ಅಂತೇಳಿ ನಾವು ಸಂಕುಚಿತವಾಗಿ ಹೋಗ್ತಕ್ಕಂಥದ್ದು ಸರಿಯಾದಲ್ಲ. ಕಾಂಗ್ರೆಸ್ಸಿಗೆ ಯಾವ ಸಮಾವೇಶ ಮಾಡಿದ್ರೆ ಹೆಚ್ಚು ಶಕ್ತಿ ಬರ್ತದೆ, ಜನರ ಬೆಂಬಲ ದೊರಕುತ್ತೆ, ಆ ರೀತಿಯ ಸಮಾವೇಶವನ್ನು ಪಕ್ಷದ ಹಿತದೃಷ್ಟಿಯಿಂದ ನಡೆಸ್ತಕ್ಕಂಥದ್ದು ಅಗತ್ಯ ಇದ್ದೇ ಇದೆ. ಆದ್ದರಿಂದ ಸಮಾವೇಶಗಳ ಅಗತ್ಯತೆ ಇರ್ತಕ್ಕಂಥದ್ದನ್ನು ಕೂಡ ನಾವು ಕೇಂದ್ರದ ಮುಖಂಡರುಗಳ ಗಮನಕ್ಕೆ ತಂದಿದ್ದೇವೆ. ನಾವೇನೇ ಸಮಾವೇಶಗಳು ಮಾಡಿದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಆಶ್ರಯದಲ್ಲೇ ನಡೀತದೆ. ನಾವು ಆ ಒಂದು ಸಮಾವೇಶಕ್ಕೆ ಮಲ್ಲಿಕಾರ್ಜುನ ನಮ್ಮ ಎ I C C ಅಧ್ಯಕ್ಷರನ್ನ ಸನ್ಮಾನ್ಯ ರಾಹುಲ್ ಗಾಂಧಿ ಅವರನ್ನು ಕೂಡ ನಾವು ಆ ಸಮಾವೇಶಕ್ಕೆ ಭಾಗವಹಿಸ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಚಿತ್ರದುರ್ಗದಲ್ಲಾದ್ರೂ ಮಾಡ್ತೇವೆ, ಹುಬ್ಳಿಲಾದ್ರೂ ಮಾಡ್ತೇವೆ, ದಾವಣಗೆರೆಲಾದ್ರೂ ಮಾಡ್ತೇವೆ, ಬೆಂಗಳೂರು ಮೈಸೂರು ಮಾಡೋದಿಲ್ಲ. ಶೋಷಿತರ ಸಮುದ್ರ ಸಮಾವೇಶ ಈಗ ಅವರು ಸ್ವಾಭಿಮಾನದಿಂದ ಬದುಕಬೇಕು ಅಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಹೊರಟ್ರೆ ಅದಕ್ಕೆ ಬಹಳಷ್ಟು ಜನ ಕಣ್ಗಳು ಕೆಂಪಗಾಗ್ತವೆ, ಏನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅವರೇ ಭಾಗವಹಿಸುವಾಗ ಸಮಾವೇಶದ ಏನು ಅಗ್ರಿಮೆಂಟ್ ಬರ್ಕೊಡ್ಬೇಕು ಅವರು. ದಲಿತ ಸಿ ಎಂ ಕೂಗು, ಇನ್ನೊಬ್ಬರ ಕೂಗು ಯಾವ್ದು ಏನೇ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ಎಲ್ರಿಗೂ ಕೇಳಲಿಕ್ಕೆ ಹಕ್ಕಿದ್ದೇ ಇದೆ. ಅಂತಿಮವಾಗಿ ಕೇಂದ್ರದ ನಮ್ಮ ಹೈಕಮಾಂಡ್ನಲ್ಲಿ ಏನ್ ನಿರ್ಣಯ ಮಾಡ್ತಾರೋ ಆ ನಿರ್ಣಯ ಜಾರಿ ಆಗ್ತದೆ. ಅದಕ್ಕೆ ಎಲ್ಲರೂ ಕೂಡ ಭದ್ರಾಗಿರುತ್ತೆ. ಕೆ ಪಿ ಸಿ ಸಿ ಅಧ್ಯಕ್ಷರು ದೊಡ್ಡವರು, ಎ I C C ಅವರು ದೊಡ್ಡವರು. ಅದರಿಂದ ಎ I C C ಅವ್ರ ಗಮನದಲ್ಲಿದೆ, ತಂದಿದ್ದೀವಿ. ಅವರು ಕೂಡ ಸಕಾರಾತ್ಮಕವಾಗಿ ಇದ್ದಾರೆ ಅಂತಕ್ಕಂಥ ಒಂದು ಸಂತೋಷ ನಮಗಿದೆ.
ಪಿಸಿಸಿ ಅಧ್ಯಕ್ಷ ಇಂಪಾರ್ಟೆಂಟ್ ಆಗೇ
ಅವರು ಬರ್ತಾರಲ್ಲ, ಅವರ ಅಧ್ಯಕ್ಷತೆಯಲ್ಲೇ ತಾನೇ ಮಾಡೋದು.
ಇಷ್ಟೆಲ್ಲ ನಡೀತಾ ಇರುವಾಗ ಅಧಿಕಾರ ಹಸ್ತಾಂತರದ ವಿಷಯ ಸಹಜವಾಗಿ ಚರ್ಚೆಗೆ ಬರುತ್ತೆ. ಸಿದ್ದರಾಮಯ್ಯನವರು ಎರಡೂವರೆ ವರ್ಷಕ್ಕೆ ಅಧಿಕಾರ ಬಿಟ್ಟುಕೊಡ್ಬೇಕು ಅಂತ ಒಪ್ಪಂದ ಆಗಿದೆಯಾ, ಮೂರು ವರ್ಷಕ್ಕೆ ಬಿಟ್ಟುಕೊಡ್ಬೇಕು ಅಂತ ಒಪ್ಪಂದ ಆಗಿದೆಯಾ, ಅಥವಾ ಅವರೇ ಹೇಳೋ ಪ್ರಕಾರ ಅಂತ ಯಾವುದೇ ಒಪ್ಪಂದ ಇಲ್ಲ, ಐದು ವರ್ಷದ ತನಕ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ? ಬಹಳ ಅಸರ್ಟಿವ್ ಆಗಿ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಈಗೆಲ್ಲರೂ. K N Rajanna, H C Mahadevappa, Satish Jarkiholi ಎಲ್ಲರೂ ಅಂತ ಯಾವ ಒಪ್ಪಂದನೂ ಇಲ್ಲ, ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ. ಎಂ ಬಿ ಪಾಟೀಲ್ರ ಇನ್ನೊಂದು ಹೆಜ್ಜೆ ಮುಂದೆ ಹೋದರು. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಎದುರಿಸಿ ಭಾರಿ ಬಹುಮತದ ಗೆಲುವನ್ನು ಪಡಿತೀವಿ ನಾವು ಅಂತ. ಕೇಳಿಸ್ಕೊಳ್ಳಿ.
ಅವಕಾಶ ಸಿದ್ದರಾಮಯ್ಯ ಸಿಗ್ತಿದ್ರೆ ಅದು ಮಾಡ್ತಾ ಇದ್ದಾರೆ, ಅದು ಮುಂದುವರಿಸ್ತಾರೆ.
ಐದು ವರ್ಷನೂ ಇರ್ತಾರೆ ಸರ್ ಸಿಎಂ. ಐದು ವರ್ಷನೂ ಸಿಎಂ.
ಅಲ್ಲ, ನಿಮಗೆ ಈ ಡೌಟ್ ಯಾಕೆ ಬರ್ತಾ ಇದೆ? You will continue as chief minister.
ಏನಾಯ್ತು? ಏನಿಲ್ಲ, ಇನ್ನೂ ಯಾವುದಿಲ್ಲ, ಯಥಾಸ್ಥಿತಿ ಹಾಗೇ ಇದೆ.
ಧನ್ಯವಾದಗಳು ಸರ್.
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು.
ಶಿರಹಟ್ಟಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಂಬಾಣಿ ಅವರು ವೇದಿಕೆ.
ನಮ್ಮ ಕ ನಮ್ಮ ಕಡೆ ಇಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಅದು ಹೇಳ್ತಾರೆ, ಸುಮಾರು ವರ್ಷದಿಂದ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ನಮಗಿಲ್ಲ, ಬೇರೆಯವ್ರಿಗೆಲ್ಲರೂ ಹೇಳ್ತಾರೆ, ನಮಗೂ ಹೇಳ್ತಾರೆ. ಅವರ ಅವರ ಅಭಿಮಾನ ಅಷ್ಟೇ.
ಸರ್, ಸಿದ್ದರಾಮಯ್ಯನವರು ಪೂರ್ಣಾವಧಿ ಸಿಎಂ ಆಗಿ.
ಈಗಲ್ಲಿ ಎಲ್ಲರೂ ಹೇಳಿದಾರಲ್ಲ, ಮತ್ತೇನು ಹೇಳೋದು? ಹಾಂ.
As you mentioned that uh, Venugopal ji, uh, he made the press meet on that. So on that particular point, please explain.
No, no, that is not new to anybody, even for the press people, as for the people of Karnataka is concerned. While announcing the Chief Minister's candidature, Venugopalji himself told before the press and issued a press statement also, Siddaramaiah ji will be the Chief Minister. He has not expressed it is Chief Minister for two and a half years. He is the Chief Minister of Karnataka.
ಅವಕಾಶ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಘೋಷಣೆ ಮಾಡುವಾಗ ಎರಡೂವರೆ ವರ್ಷ ಅನ್ನುವ ತೀರ್ಮಾನ ಆಗಿದ್ರೆ ಆ ಘೋಷಣೆನೂ ಮಾಡಿಬಿಡ್ಬೇಕಿತ್ತಲ್ಲ ಅಂತ ಕೆ ಎನ್ ರಾಜಣ್ಣವರ ಲಾಜಿಕ್ಕು. ಕೇಳೋದಕ್ಕೆ ಚೆನ್ನಾಗಿದೆ, ಕೇಳಿದವ್ರಿಗೆ ಕರೆಕ್ಟು ಅನ್ಸುತ್ತೆ. ಹಂಗೆ ಯಾರು ಘೋಷಣೆ ಮಾಡೋಕ್ಕಾಗತ್ತೇನ್ರಿ? ಎರಡೂವರೆ ವರ್ಷ, ಎರಡು ವರ್ಷದ ಹಿಂದೆ ಸಿದ್ದರಾಮಯ್ಯನವರು ಮುಂದಿನ ಎರಡೂವರೆ ವರ್ಷಕ್ಕೆ ಮುಖ್ಯಮಂತ್ರಿ, ಅದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಘೋಷಣೆ ಮಾಡೋಕ್ಕಾಗತ್ತಾ? ಹಂಗೆ ಘೋಷಣೆ ಮಾಡಿದ್ರೆ ಆಡಳಿತ ನಡೆಸ್ಕೊಂಡು ಹೋಗೋದಕ್ಕಾಗತ್ತಾ? ಆಡಳಿತ ವ್ಯವಸ್ಥೆ ಮೇಲೆ ಒಂದು ಹಿಡಿತನಾದ್ರು ಸಿಗುತ್ತಾ? ಹಾಗೆಲ್ಲ ಆಗೋದಿಲ್ಲ. ಅದು ಏನೇನು ಮಾತುಕತೆ ಒಳಗಿಂದೊಳಗಾಗಿರುತ್ತೆ. ಸಿದ್ದರಾಮಯ್ಯನವ್ರನ್ನ ಕೇಳಿದ್ರೆ ಎರಡೂವರೆ ವರ್ಷದ ಒಪ್ಪಂದ ಆಗಿದೆಯಂತೆ, ಡಿ ಕೆ ಶಿವಕುಮಾರ್ ಕಡೆಯವರು ಮಾತಾಡ್ತಿದ್ದಾರೆ, ಹೌದಾ ಅಂತ ಕೇಳಿದ್ರೆ ನೋ ಅಂತಾರೆ ಅವರು. ನೋ.
ಆಯಿತು, ಮಾತುಕತೆನಾರು ಆಯ್ತಾ ಆ ವಿಷಯ? ಮಾತುಕತೆ ಏನೇನೋ ಆಗಿರ್ಬೋದು ರೀ, ಏನೇನೋ ಆಗಿರ್ಬೋದು, ಒಪ್ಕೊಂಡಿರ್ಬೇಕಲ್ಲ ನಾವು. ಆಯಿತು ಸರಿ, ಎರಡೂವರೆ ವರ್ಷ ಆದಮೇಲೆ ಬಿಟ್ಕೊಡ್ತೀನಿ ಡಿ ಕೆ ಶಿವಕುಮಾರ್ಗೆ ಅಂತ ಒಪ್ಕೊಂಡಿದ್ದೀನಿ. ಯಾರು ಕೇಳಿ ನೋಡಿ, ಹೌದು ಸಿದ್ದರಾಮಯ್ಯನವ್ರು ಒಪ್ಕೊಂಡಿದ್ರು ಅಂತ ಒಬ್ಬರವ್ರು ಹೇಳಿ ಅಂತ ಆಪ್ತರ ಎದುರಿಗೆ ಅವ್ರು ಹೇಳಿಕೊಳ್ತಾ ಇರೋದು. ಡಿ ಕೆ ಶಿವಕುಮಾರರನ್ನು ಕೇಳಿದ್ರೆ ನೀವು ಯಾಕೆ ತಲೆ ಕೆಡಿಸ್ಕೊತೀರಿ, ನಮ್ಮ ಹೈಕಮಾಂಡ್ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ನಿಷ್ಠೆ ಪಕ್ಷಕ್ಕೆ, ಆ ನಿಷ್ಠೆಗೆ ಹೈಕಮಾಂಡ್ ಒಂದು ರೆಸಿಪ್ರೊಕೇಟ್ ಮಾಡೋದಿಲ್ಲ ಅಂತಂತೀರಾ ಅನ್ನೋ ಥರ ಡಿ ಕೆ ಶಿವಕುಮಾರ್ ಮಾತಾಡಿದ್ರು. ಡಿ ಕೆ ಸುರೇಶ್ ಮಾತಾಡಿದ್ರು ಇವತ್ತು, ಅವರು ಅಷ್ಟೇ ಹೈಕಮಾಂಡ್ ಮೇಲೆ ನಮಗೆ ನಂಬಿಕೆ ಇದೆ. ಕೇಳಿಸ್ಕೊಳ್ಳಿ.
ನಾನು ಯಾವುದೇ ಸ್ಥಾನದ ಆಕಾಂಕ್ಷಿ ಅಲ್ಲ. ಪಕ್ಷ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತಂದರೆ ಅದು ಪಕ್ಷದ ತೀರ್ಮಾನ, ಪಕ್ಷದ ವರಿಷ್ಠರ ಮಂಡಳಿಯ ತೀರ್ಮಾನ. ಅದಕ್ಕೆ ಪಿ ಸಿ ಸಿ ಅಧ್ಯಕ್ಷರು ಬದ್ಧರಾಗಿದ್ದಾರೆ, ಬೇರೆಯವರು ಕೂಡ ಬದ್ಧರಾಗಿರ್ತಾರೆ. ಇದರಲ್ಲಿ ಬೇರೆಯವರು ಚರ್ಚೆ ಮಾಡುವಂಥ ಅವಶ್ಯಕತೆ ಆಗಲಿ, ನಾನು ಅದಕ್ಕೆ ಆಕಾಂಕ್ಷಿ ಅನ್ನೋದಾಗಲಿ ಇಲ್ಲ. ನಾನು ಯಾವುದೇ ಸ್ಥಾನದ ಆಕಾಂಕ್ಷಿ ಅಲ್ಲ. ನೋಡಿ, ಅವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ, ಅವರನ್ನು ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಚರ್ಚೆಯಲ್ಲಿಲ್ಲ. ಕೆಲವರು ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ವರಿಷ್ಠ ಮಂಡಳಿಯಲ್ಲಿ ಅದರ ಬಗ್ಗೆ ಏನು ಚರ್ಚೆ ಇಲ್ಲದೆ ಇರೋದ್ರಿಂದ ಈಗ ಆ ಮಾತು ಅಪ್ರಸ್ತುತ.
ಅಷ್ಟು ಸಹಜವಾಗಿ ಬರೋ ಒಂದು ಪ್ರಶ್ನೆ, ಏಕಾಏಕಿ ಹೆಂಗೆ ಇಷ್ಟು ಚಟುವಟಿಕೆ ಶುರುವಾಗ್ಬಿಡ್ತು ಅಂತ. ಹೇಳಿಕೆಗಳನ್ನು ಕೊಡೋದು, ದೆಹಲಿ ಪ್ರವಾಸ, ನಾಯಕರುಗಳ ಭೇಟಿ, ಇದೆಂಗೆ ಹೆಂಗೆ ಅಂದರೆ ರಾಜ್ಯ ಹೈಕೋರ್ಟು ಜಡ್ಜ್ಮೆಂಟ್ ಕೊಡ್ತು ಸ್ನೇಹಮಯಿ ಕೃಷ್ಣ ಅವರ ಅರ್ಜಿ ವಿಷಯದಲ್ಲಿ, ಮುಡಾ ಕೇಸಿನ ತನಿಖೆಯನ್ನು ಸಿ ಬಿ ಐಗೆ ಕೊಡುವ ಅವಶ್ಯಕತೆ ಇಲ್ಲ, ಲೋಕಾಯುಕ್ತ ಪೊಲೀಸರೇ ತನಿಖೆ ಮಾಡಲಿ ಅಂತ. ಅಲ್ಲಿಗೆ ಸಿದ್ದರಾಮಯ್ಯನವರ ವಾದಕ್ಕೊಂದು ದೊಡ್ಡ ಗೆಲುವು ಸಿಕ್ತು. ಸಿ ಬಿ ಐ ತನಿಖೆಗೆ ಹೋಗ್ಬಿಟ್ಟಿದ್ರೆ ಏನಾಗುತ್ತೋ ಏನೋ, ಯಾವಾಗ ಏನಾಗುತ್ತೋ ಯಾವಾಗ ಏನಾಗುತ್ತೋ, ಭಯ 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 ಇರ್ತಿತ್ತು. ಈಗ ಭಯ ಇಲ್ಲ. ಆವತ್ತು ಜಡ್ಜ್ಮೆಂಟ್ ಬಂದ ದಿವಸ ನಾನು ಸುಪ್ರೀಂ ಕೋರ್ಟಿಗೆ ಈ ಜಡ್ಜ್ಮೆಂಟನ್ನು ಪ್ರಶ್ನಿಸಿಕೊಂಡು ಹೋಗ್ತೀನಿ ಅಂತ ಹೇಳಿದ್ದ ಸ್ನೇಹಮಯಿ ಕೃಷ್ಣ ಆಮೇಲೆ ಟ್ವೀಟ್ ಮಾಡಿದ್ರು, ಏ ನಾನು ಪ್ರಶ್ನೆ ಮಾಡೋದಿಲ್ಲ ಅಂತ. ಅಲ್ಲಿಗೆ ಮುಗೀತಲ್ಲ ಚಿಂತೆ, ಸಿದ್ದರಾಮಯ್ಯನವ್ರ ಚಿಂತೆ ಮುಗೀತು. ಮೂರು ಜನ ದೂರುದಾರರು ಈ ಪ್ರಕರಣದಲ್ಲಿ, ಇನ್ನಿಬ್ಬರು ದೂರುದಾರರು ಸುದ್ದಿನೇ ಇಲ್ಲ. T J Abraham, Pradeep J D S ವಕ್ತಾರ. ಮುಂಚೆ ವಾರಕ್ಕೆ ಒಂದ್ಸಲನಾರು ಡಿಬೇಟಿಗೆ ಬರ್ತಿದ್ರಪ್ಪ, ಇವ್ರು ಬರ್ತಾನೆ ಇಲ್ಲ ಈಗ. ಸ್ನೇಹಮಯಿ ಕೃಷ್ಣ ಅವರು ಎಷ್ಟು ಫೈಟ್ ಕೊಡಬೇಕು ಕೊಟ್ಟರು ಹೈಕೋರ್ಟ್ನಲ್ಲಿ. ಯಾವಾಗ high court C B I ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತೋ, ಸುಪ್ರೀಂ ಕೋರ್ಟ್ಗೆ ಹೋಗುವಂಥದ್ದು ಅವರ ಎದುರಿಗಿರುವ ಅವಕಾಶ. ಮೊದಲಿಗೆ ಹೋಗ್ತೀನಿ ಅಂದ್ರೆ ಅವರು, ಆ ನಂತರ ನಾನು ಮೇಲ್ಮನವಿ ಸಲ್ಲಿಸೋದಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗೋದಿಲ್ಲ ಅಂದ್ಬಿಟ್ರು. ಅಲ್ಲಿಗೆ ಕೇಸ್ ಒಂದು ಗ್ರಿಪ್ ಸಿಕ್ಕಂಗಾಯ್ತು ಸಿದ್ದರಾಮಯ್ಯನವರಿಗೆ. ಈಗ ಲೋಕಾಯುಕ್ತ ಪೊಲೀಸರು ವರದಿ ಕೊಡ್ತಾರೆ. ಅದೇನು ವರದಿ ಕೊಡ್ತಾರೋ ಅಂದರೆ ಅಷ್ಟು ಅಮಾಯಕವಾಗಿ ನಾನು ಈ ಸೆಂಟೆನ್ಸ್ ಹೇಳಿದೆ ಅಂತ ಅನ್ಕೋಬೇಡಿ. ಏನು ವರದಿ ಕೊಡ್ತಾರೋ ಅದು ನೋಡ್ಕೊಳ್ಳೋಣ ಅನ್ನುವ ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಈಗ ಏಕಾಏಕಿ ಅಂದರೆ ಆ ಅನಿಶ್ಚಿತತೆ ಹೋಗ್ಬಿಡ್ತು ನೋಡಿ. ಮುಡಾ ಕೇಸ್ನಲ್ಲಿ ಏನಾಗ್ಬಿಡ್ತು, ಏನು ಏನಾಗ್ಬಿಡ್ತು ಏನೋ ಅನಿಶ್ಚಿತತೆ ಹೋಯಿತು. ಹಿಂಗಿದ್ದಾಗ D K Shivakumar PAN move ಮಾಡಿದಾಗೆಲ್ಲ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗತ್ತಾ? ಆ ಸ್ವಭಾವನ ಸಿದ್ದರಾಮಯ್ಯನವ್ರದ್ದು. ತಮ್ಮ ಬೆಂಬಲಿಗ ಸಚಿವರಿಗೆ ಹೇಳಿದ್ರು, ಇನ್ನು ನಮ್ಮ ಆಟ ನಾವು ಶುರು ಮಾಡೋಣ ಅಂತ. ಶುರುವಾಗಿರುವ ಆಟ ಇದು. ಈ ಆಟದ ಕ್ಲೈಮ್ಯಾಕ್ಸು ನವೆಂಬರ, ಡಿಸೆಂಬರ, ಜನವರಿನ. ಅವಸರ ಏನಿಲ್ಲ ಡಿ ಕೆ ಶಿವಕುಮಾರ್ಗೆ, ಅವಸರ ಇಲ್ಲ. ಜನವರಿ ತನಕ ಹೇಳಿಲಿ, ನೋ ಪ್ರಾಬ್ಲಮ್ ಅಂತಾರೆ ಅವರು. ಇದು ಕಾಂಗ್ರೆಸ್ಸಿಂದ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.